ಗುಂಡಜ್ಜಿ, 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 ಇದೇನಿದು ಇಷ್ಟು ಕೂಗಿದ್ರು ಯಾರು ಮಾತಾಡ್ತಾನೆ ಇಲ್ಲ. ಹಾ ಹಾ, ಏನು ಕೋಳಿ ಸಾರು ವಾಸನೆ ಗಮ್ ಅಂತೈತೆ ಗುಂಡಜ್ಜಿ ಮನೆಗೆ. ಗುಂಡಜ್ಜಿ, ಏ ಸುಶೀಲಾ, ಎತ್ತೋಗ್ಯಾರ ಇವ್ರು? ಯಾಲು ಯಾಲ್ ಬೇಕಾಗಿತ್ತು? ಬ- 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 ಗುಂಡ್ ಗುಂಡ್ ಗುಂಡಜ್ಜಿ, ನಿನ್ನ ಅವತಾರ ಏನಿದು ಹಿಂಗೆ? ಅಯ್ಯಯ್ಯೋ ಅಜ್ಜಿ, ಏನ್ ಹಿಂಗ್ ತಲೆ ಕೂದಲೆಲ್ಲ ಕಟ್ ಮಾಡಿಸ್ಕೊಂಡಿಯಾ? ಅಯ್ಯಯ್ಯೋ, ಏನ್ ಬಂತಜ್ಜಿ ನಿನಗೆ ಹಿಂಗಾಗಿದೆಯಾ? ಅದು ಯಾಲು ನೀವು ಯಾಲು ಬೇಕಾಗಿತ್ತು ನಿಮ್ಗೆ? ಅಯ್ಯಯ್ಯೋ, ಇದೇನಪ್ಪ ಇದು, ಗುಂಡಜ್ಜಿ ಮಾತುನೂ ಬದಲಾಗಿದೆ. ಈ ಅಜ್ಜಿ ನಿನ್ನೆ ತಾನೇ ಚೆನ್ನಾಗಿದ್ಲು, ಈಗ ಹಿಂಗಾಗಿದ್ದಾಳೆ. ಯಾವ್ದಾದ್ರು ದೆವ್ವ ಗಿವ್ವ ಮೆಟ್ಕಂದತ್ತ ಹೆಂಗೆ? ಮನೆಯಲ್ಲಿ ಬೇರೆ ಯಾರು ಕಾಣ್ತಿಲ್ಲ. ಗು- ಗುಂಡಜ್ಜಿ, ಮನೆಯಲ್ಲಿ ಯಾರು ಇಲ್ವಾ? ಶು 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 ಸುಶೀಲ ಎಲ್ಲೋಗಿದ್ದಾಳೆ? ಸುಶೀಲಾ, ಆ, ಸುಶೀಲಾ, ಆ, ಸು- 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 ಸುಶೀ- ಸುಶೀಲಾ ಎಲ್ಲಿದೆಯಾ? ಏ ಬಾ ಬಾ ಬಾ, ಬಾರ ಇಲ್ಲಿ. ವಾ ಲಕ್ಷ್ಮಕ್ಕ, ನೀನಾ? ಏನು ಯಾಕಂಗ್ ಕುಕ್ಕಿ ಅಂತದೀಯ? ಸು ಸು ಸು- ಸುಶೀಲಾ, ಅಯ್ಯಯ್ಯ, ಅಲ್ಲೋಡಿ ನಿಮ್ಮ ಅತ್ತೆ ಅವತಾರನ. ಅಯ್ಯಯ್ಯ, ಯಾಕಂಗಾಗೈತಿ ನೀವು ನಿಮ್ಮ ಅತ್ತೆ? ಆ ಏನಾಗಿತ್ತು ನಮ್ಮ ಅತ್ತೆಗೆ? ಚೆನ್ನಾಗೇ ಐತಲ್ಲ. ಇದ್ಯಾಕೆ ಸುಶೀಲಾ ನೀನು ಹಿಂಗೆ ಮಾತಾಡ್ತೀಯ? ನಾನೇನು ಕನ್ಸ್ ಕಿನ್ಸ್ ಕಾಣ್ತಿದೀನಿ ಹೆಂಗೆ? ಅಲ್ ಕಡೆ ಕೊಂಡೆದ್ರಿಗೆ ನಿಮ್ಮ ಅತ್ತೆ ನಿಂತ್ಕೊಂಡತಿ. ಆ ನಿಮ್ಮ ಅತ್ತೆ ಅವತಾರ ನೋಡಿ ಅಂದ್ರೆ ನಮ್ಮ ಅತ್ತೆ ಏನಾಗೈತಿ, ಚೆನ್ನಾಗೈತಿ ಅಂತ ನನಗೆ ಹೇಳ್ತಿದೀಯಲ್ಲ. ಆ ನಿನಗೇನು ನಿಮ್ಮ ಅತ್ತೆ ಇದ್ದಂಗೆ ಕಾಣ್ತೈತಿ, ನನಗೇನು ಬೇರೆ ತರ ಕಾಣ್ತೈತಿ? ವಾ, ಇವತ್ತೇ ನೋಡಂಗಂದ್ಯಾ? ಇವ್ರನ್ನ ಯಾರು ಅನ್ಕೊಂಡೆ? ಅಯ್ಯಯ್ಯ, ಇದೇನೇ ಸುಶೀಲಾ, ನಿಮ್ಮ ಅತ್ತೆ ಅದ್ರಿಗೆ ನಿಂತ್ಕೊಳತೆ, ಇವ್ರನ್ನ ಯಾರು ಅನ್ಕೊಂಡೆ ಅಂತ ನನ್ನನ್ನೇ ಕೇಳ್ತಿದ್ಯಾ? ಯಾಕೆ ನಿಮ್ಮ ಅತ್ತೆ ಅಲ್ವೇ? ಅಯ್ಯೋ ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಇದ್ಯಾಕೆ ಇನ್ನತ್ತಿದೆಯಾ ಸುಶೀಲಾ? ಅಯ್ಯೋ, ನಿನಗೂ ಏನಾರ ಹುಚ್ಕಿಚ್ಚ ಹಿಡಿದು ಬಿಡ್ತಾ ಹೆಂಗೆ? ಅಲ್ಲೇ ನಿಮ್ಮ ಅತ್ತೆ ನೋಡು, ನಿಮ್ಮ ಅತ್ತೆ ಅವತಾರ ನೋಡಿ ಹೆಂಗಾಗೈತಿ ಅಂತ ನಾನ್ ನಿನಗೆ ಹೇಳಿದ್ರೆ ನೀ ನನ್ನ ನೋಡೇ ನೋಗ್ತಾ ಇದೀಯಲ್ಲ. ಅಯ್ಯಯ್ಯೋ, ನಿಮ್ಮ ಅತ್ತೆ ಸೊಸೆ ಇಬ್ರಿಗೂ ಏನೋ ಆಗೈತ್ ಬಿಡು. ಆ ನಾನ್ ಇವತ್ತು ಆ ಯಾಕಡೆ ದಿಕ್ಕಿಂದ ಬಂದ್ಯೋ ಏನೋ. ಅಯ್ಯೋ ಲಕ್ಷ್ಮಕ್ಕ, ಅದು ನಮ್ಮ ಅತ್ತೆ ತಂಗಿ ಬೆಂಗಳೂರಿಂದ ಬಂದತ್ತೆ. ಹ್ಮ್, ನಮ್ಮ ಅತ್ತೆ ನೋಡಕ್ಕೆ.
ಓ ಹೌದಾ, ನೋಡಕ್ ನಿಮ್ ಅತ್ತೆ ತರನೇ ಐತ್ ಮತ್ತೆ, ಅದಕ್ಕೆ ಗೊತ್ತಾಗ್ಲಿಲ್ಲವ. ಹೌದು ಲಕ್ಷ್ಮಕ್ಕ, ನೋಡಕ್ಕೆ ಅತ್ತೆ ತರನೇ ಐತ್ ಆಟೆಯ. ಹ್ಮ್, ಆದ್ರೆ ಅವ್ರು ಮಾತಾಡೋದೇ ಬೇರೆ. ಏ ಗೊತ್ತಾಗ್ಲಿಲ್ಲ ಬಿಡ ನನಗೆ. ತಕ್ಷಣಕ್ಕೆ ಯಾರಾದ್ರೂ ನೋಡಿದ್ರೆ ಗುಂಡಜ್ಜಿ ಅಂತಾನೆ ಅನ್ಕೊಂತಾರ ಬಿಡು. ಹ್ಮ್, ಯಾಕಂದ್ರೆ ಸೇಮ್ ಗುಂಡಜ್ಜಿ ತರನೇ ಐತಿ. ಕ್ಷಮಿಸಿ, ಗೊತ್ತಾಗ್ಲಿಲ್ಲ, ನಾನು ಗುಂಡಜ್ಜಿ ಅನ್ಕೊಂಡ್ಬಿಟ್ಟೆ. ನಿಮ್ಮ ಹೆಸರು? ಇಲ್ಲಿ ಬಿಡಿ, ಫಲವಾಗಿಲ್ಲ. ನಾನು ಗುಂಡು ಒಂದೇ ತರ ಇದೀವಲ್ಲ, ಹಂಗಾಗಿ ನಿಮ್ಗೆ ಗೊತ್ತಾಗಿಲ್ಲ. ಆ ನನ್ನ ಹೆಸರು ಲಂಗು ಅಂತ. ಇದೇನೆ ಸುಶೀಲಾ, ನಿಮ್ಮ ಅತ್ತೆ ತಂಗಿ ಹಿಂಗ್ ಮಾತಾಡ್ತಾರೆ? ಲಕ್ಷ್ಮಕ್ಕ, ಅವರು ಹಂಗೇನೆ ಮಾತಾಡೋದು. ಅವರಿಗೆ ರಾ ಅನ್ನಕ್ಕೆ ಬರಲ್ಲ, ಅದಕ್ಕೆ ರಾ ಜಾಗದಲ್ಲಿ ಲಾ ಅಂತ ಹೇಳ್ತಾರೆ. ಹ್ಮ್, ಆಟೆ. ಓ ಹೌದಾ, ಸರಿ ಸರಿ ಬಿಡು. ಹಿಂಗ್ ಒಬ್ಬೊಬ್ರು ಇರ್ತಾರ ಮತ್ತೆ. ಅದ್ ಸರಿ ಲಕ್ಷ್ಮಕ್ಕ, ನೀನೇನ್ ಬಂದು ಹಿಂಗೆ? ಏ ಏನಿಲ್ಲ ಕಣೆ, ಸಾಯಂಕಾಲ ಆತಲ್ಲ, ಹಿಂಗ್ ಮುಸ್ರೆ ಕಸ ಎಲ್ಲ ಮಾಡ್ಕೊಂಡೆ ಹಿಂಗೆ ಒಂದ್ ಕ್ಷಣ ಹೊತ್ತು ಗುಂಡಜ್ಜಿ ಹತ್ರ ಮಾತಾಡ್ಕೊಂಡ್ ಕುತ್ಕೊಂಡು ಆಮೇಲೆ ಹೋಗೋಣ ಅಂತ ಬಂದೆ ಕಣೆ. ಹ್ಞೂ, ಆಟ ಏನೂ ಇಲ್ಲ. ಎಲ್ಲಿ ಗುಂಡಜ್ಜಿ ಕಾಣಿಸ್ತಿಲ್ಲ? ಅತ್ತೆ ನಾಟಿ ಕೋಳಿ ಸಾರು ಮಾಡ್ತೈತಿ. ಹ್ಮ್, ನಾನು ಮಸಾಲೆ ಎಲ್ಲ ಅರ್ದ್ ಕೊಟ್ಟು ಬಂದೆ. ಅವತ್ತೆ ಅವ್ರ ತಂಗಿಗೋಸ್ಕರ ಅವತ್ತೇನೆ ಕೈಯಾರೆ ಮಾಡ್ಬೇಕಂತೆ, ಅದಕ್ಕೆ ಮಾಡ್ತೈತಿ. ಓಹೋ, ಇವತ್ ನಾಟಿ ಕೋಳಿ ಸಾರು, ಅದಕ್ಕೆ ಮನೆಯೆಲ್ಲ ಗಮ್ಮಂತೈತೆ. ಹ್ಞೂ ಲಕ್ಷ್ಮಕ್ಕ, ನಮ್ ಬೆಂಗಳೂರು ಸಣ್ಣತ್ತಿಗೆ ನಾಟಿ ಕೋಳಿ ಸಾರು ಅಂದ್ರೆ ತುಂಬಾ ಇಷ್ಟ ಅಂತೆ. ಅದಕ್ಕೆ ನಮ್ಮ ಮಾವಯ್ಯ ಒಂದ್ ನಾಲ್ಕು ಕೆಜಿ ನಾಟಿ ಕೋಳಿಯ ಕಟ್ ಮಾಡ್ಸ್ಕೊಂಡ್ ಬಂದಿತ್ತು. ಹ್ಞೂ, ಅದನ್ನ ಸಾರು ಮಾಡ್ತೈತ್ ನಮ್ಮ ಅತ್ತೆ. ಒಳ್ಳೇದಾತ್ ಬಿಡು, ಮತ್ತೆ ಅಪರೂಪಕ್ಕೆ ಬಂದತ್ ನಿಮ್ಮ ಅತ್ತೆ ಮಾಡ್ಲೇಬೇಕು ಬಿಡು. ಹ್ಞೂ, ಮತ್ತೆ ಅಪರೂಪಕ್ಕೆ ಬಂದತ್ತಲ್ಲ ಅವತ್ತೆ, ಮತ್ತೆ ಏನಾರ ಮಾಡ್ಬೇಕಲ್ಲ. ಹ್ಞೂ, ಅದಕ್ಕೆ ಅವತ್ತೆಗೆ ಇಷ್ಟವಾದ್ದೆಯ ಮಾಡ್ತಾ ಇದೀವಿ. ಹ್ಞೂ ಸರಿ ಕಣೆ ಹಂಗಾರೆ. ಹ್ಞೂ, ಗುಂಡಜ್ಜಿ ಬೇರೆ ಅಡುಗೆ ಮಾಡ್ತೈತಿ ಅಂತ ಹೇಳ್ತಿದೀಯಾ. ನಾನು ಸಾಯಂಕಾಲಕ್ಕೆ ಸಾರು ಏನು ಮಾಡಿಲ್ಲ, ನಿಧಾನಕ್ಕೆ ಮಾಡೋಣ ಅಂತ ಹೇಳಿ ಹಂಗೆ ಬಂದೆ. ನಮ್ಮ ಅಯ್ಯಪ್ಪ ಊರಲ್ಲಿ ಇಲ್ಲ, ಹ್ಞೂ ನಾನು ಒಬ್ಬಳೇ ಇರೋದು, ಅದಕ್ಕೆ ನಿಧಾನಕ್ಕೆ ಮಾಡ್ಕೊಂಡಂತ ಸುಮ್ಮನಾದೆ. ಸರಿ, ನಾ ಒಕ್ಕಿನ ಕಣೆ, ಮನೆಗೆ ಹೋಗಿನ ಸಾರು ಮಾಡ್ಬೇಕು, ಒಕ್ಕಿನ. ಏ ಇರು ಲಕ್ಷ್ಮಕ್ಕ, ಒಬ್ಳೇ ಇದೀನಿ ಅಂತೀಯ, ಊಟ ಮಾಡ್ಕೊಂಡು ಹೋಗಂತೀರು. ಆ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಏ ಬ್ಯಾಡ್ ಬಿಡೆ ಸುಶೀಲ, ನನ್ ಮನೆಗೆ ಹೋಗಿ ಮಾಡ್ಕೊಂತೀನಿ ಬಿಡು. ಏ ಒಬ್ಬಳೇ ಇದೀನಿ ಅಂತೀಯ, ಮತ್ತೇನ್ ಸಾರು ಮಾಡ್ಕೊಳಕ್ ಹೋಗ್ತೀಯ? ಇಲ್ಲೇ ಯಾ ಉಣ್ಕೊಂಡು ಹೋಗು, ಅನ್ನ ಮುದ್ದೆ ಆಗೈತಿ. ಹ್ಞೂ, ಸಾರು ಕುದಿತೈತಿ ಇನ್ನೇನು. ಏ ಆದ್ರೂ ಬ್ಯಾಡ ಕಣೆ ಸುಶೀಲ, ಹಿಂಗೆ ಮನೆಗೆ ಯಾರಾದ್ರೂ ಬೀಗರು ಬಂದಾಗ ಹಿಂಗೆ ಬರೋದು ಸರಿ ಇರಲ್ಲ. ಹ್ಞೂ ಬಿಡು, ನಾನು ಒಕ್ಕಿನಿ, ಮನೆಗೆ ಹೋಗಿ ಒಂದನಿ ಸಾರು ಮಾಡ್ಕೊಂಡು ಉಣ್ತೀನಿ ಬಿಡು.
ಏ ಏನಾಗಲ್ ಬಾ, ಅವತ್ತೇನ್ ಬೇರೆ ಅಲ್ಲ. ಹ್ಮ್ ಅವತ್ತೆ ನಮ್ಮ ಅತ್ತೆ ತಂಗಿ. ಹ್ಮ್ ನಮ್ಮ ಮನೆದೇ ಇದ್ದಂಗೆ. ಹ್ಮ್ ಅವತ್ತೇನ್ ಬೀಗ್ರಲ್ಲ. ಹ್ಮ್ ಬಾ, ಏನು ಆಗಕ್ಕಿಲ್ಲ. ಅವತ್ತೇನು ಏನು ಅನ್ಕಣಕ್ಕಿಲ್ಲ, ಬಾ ನೀನು. ಅಲ್ವೇನತ್ತೆ? ಹೌದು, ಬನ್ನಿ ಬನ್ನಿ. ಯಾಕಿಂಗ್ ಹೋಗ್ತಿಲ್ಲ? ಆ ನಾನೇನು ಅನ್ಕೊಳ್ಳಲ್ಲ, ಬನ್ನಿ ಊಟ ಮಾಡ್ಕೊಂಡು ಹೋಗಿ. ಆದ್ರೂ ಚೆನ್ನಾಗಿರಕ್ಕಿಲ್ಲ ಬಿಡಿ. ಅಯ್ಯ, ಇವತ್ತು ಯಾಕೆ ಹಿಂಗ್ ಆಡ್ತಿದ್ಯಾ? ಯಾವತ್ತರ ಹಂಗೆ ಉಣ್ಣಕ್ ಕರೆದ್ರೆ ಹಂಗೆ ಮುಂದಿರ್ತಿದ್ದೆ, ಇವತ್ತು ಯಾಕೆ ಹಿಂಗ್ ಆಡ್ತಿದೀಯ? ಏ ಅದೇನೋ ಒಂಥರ ಸಂಕೋಚ ಕಣೆ. ಆ ಯಾರು ಮನೆಗೆ ಬೇರೆಯವ್ರು ಬಂದಿರ್ತಾರಲ್ಲ, ಒಂಥರ ಸಂಕೋಚ ಅನ್ಸ್ತತೆ. ಹ್ಮ್ ಒಂದ್ ಕೆಲಸ ಮಾಡ ಸುಶೀಲ, ನೀನು ಇಷ್ಟೊಂದು ಬಲವಂತ ಮಾಡ್ತಿದೀಯಾ, ಒಂದ್ ಸ್ವಲ್ಪ ಸಾರು ಕೊಡು, ಮನೆಗೆ ಹೋಗಿ ಒಂದ್ ಮುದ್ದೆ ಮಾಡ್ಕೊಂಡು ಉಣ್ತೀನಿ. ಏ ಮತ್ತೇನ್ ಮಾಡ್ಕೊಳಕ್ ಹೋಗ್ತೀಯ, ಇಲ್ಲೇ ಉಣ್ವಂತ ಬಿಡು. ಆ ಇಲ್ಲೇ ಉಂಡ್ರೆ ಒಂದೇ ಸಲಿ ಉಂಡಂಗಾಕತಿ, ಅದೇ ಸಾರಿಸ್ಕೊಂಡು ಹೋದ್ರೆ ಎರಡು ಹೊತ್ತು ಉಣ್ಬೋದು. ಹೆಂಗ್ ನನ್ನ ಪ್ಲಾನು? ಏನ್ ಲಕ್ಷ್ಮಕ್ಕ, ಏನ್ ಯೋಚನೆ ಮಾಡ್ತಿದೀಯಾ? ಏ ಏನಿಲ್ಲ ಕಣೆ, ಏ ಇಲ್ಲೇ ಉಂಡ್ರೆ ಚೆನ್ನಾಗಿರಕ್ಕಿಲ್ಲ. ನೀನ್ ಏನು ಹೇಳಿದ್ರು ನನ್ನ ಮನ್ಸು ಒಪ್ಪಲ್ಲವ. ಒಂದ್ ಸ್ವಲ್ಪ ಸಾರು ಕೊಟ್ಬಿಡು ಸಾಕು, ಮನೆಗೆ ಹೋಗಿ ಉಣ್ತೀನಿ. ಆಹಾ, ನನಗೆ ಗೊತ್ತು ನೀನ್ ಯಾಕೆ ಹಿಂಗೆ ಹೇಳ್ತಿದೀಯಾ ಅಂತ. ಇಲ್ಲೇ ಉಂಡ್ರೆ ಒಂದೇ ಸಲ ಉಂಡೋದಂಗಾಕತಿ, ಅದೇ ಸಾರಿಸ್ಕೊಂಡು ಹೋದ್ರೆ ಹಾ ಇನ್ನು ಎರಡು ಹೊತ್ತು ಉಣ್ಬೋದು ಅಂತ ನೀನ್ ಪ್ಲಾನ್ ಮಾಡ್ತಿದೀಯಾ. ನನಗ್ ಗೊತ್ತಿಲ್ವೇ? ಆ ನಿನ್ ಬುದ್ಧಿ. ಏನೇ ಸುಶೀಲಾ? ಏ ಏನಿಲ್ಲ ಲಕ್ಷ್ಮಕ್ಕ, ನೀನು ಇಲ್ಲೇ ಉಣ್ಣಕ್ಕಿಲ್ಲ ಅಂದೆಲ್ಲ, ಅದಕ್ಕೆ ಸಾರ ಯಾವ್ದ್ರಲ್ಲಿ ಕೊಡ್ಲಿ ಅಂತ ಯೋಚನೆ ಮಾಡ್ತಿದ್ದೆ. ಹ್ಞೂ ಕೊಡು ಕೊಡು, ಒಂದು ದೊಡ್ಡ ತಪ್ಲೆಗೆ ಕೊಡು. ಸರಿ ಲಕ್ಷ್ಮಕ್ಕ, ಸಾರ್ ಕೊಡ್ತೀನಿ ಇರು. ಹ್ಞೂ ಕೊಡು ಕೊಡು. ಆಹಾಹಾ, ಇನ್ ಮೂರು ದಿವಸ ಸಾರು ಮಾಡೋದೇ ತಪ್ಪು. ಈ ನಾಟಿ ಕೋಳಿ ಸಾರನ್ನ ಕುದಿಸ್ಕೊಂಡು ಕುದಿಸ್ಕೊಂಡು ಉಣ್ಬೋದು. ಬನ್ನಿ ಕುತ್ಕೊಳ್ಳಿ, ಸಾಲು ಕೊಟ್ಟಾಲೆ, ಎಷ್ಟೊತ್ತನ ನಿಂತ್ಕೊತಿಲ್ಲ. ಏ ಇರ್ಲಿ ಬಿಡ್ರಿ, ಪರವಾಗಿಲ್ಲ. ಹ್ಞೂ ಈಗ ಹೋಗ್ಬೇಕು ನಾನುವೆ ಮಂತೆವ. ಹ್ಞೂ ಓದ್ತಾತ್ ನೋಡಿ, ಕತ್ಲಾಕ್ ಬಂತು, ಮಂತೆ ಹೋಗ್ತೀನಿ. ಮತ್ತಿನ್ನೇನು ಕುತ್ಕೊಳೋದು. ಓ ಹೌದಾ, ಸಲಿ ಸಲಿ ಬಿಡಿ. ಲಕ್ಷ್ಮಕ್ಕ ತಗೋ ಸಾರು. ಹಾ ಕೊಡು ಕೊಡು ಸುಶೀಲಾ ಕೊಡು. ಇವಳೇನು ಇಷ್ಟು ಕೊಟ್ಟಾಳೆ, ನಾನೆಲ್ಲ ಒಂದು ಮೂರೊತ್ತು ತಿನ್ನೋವಷ್ಟು ಕೊಡ್ತಾಳೆ ಅಂತ ಅನ್ಕೊಂಡ್ರೆ ಒಂದು ಹೊತ್ತಿಗಾಗೋವಷ್ಟು ಕೊಟ್ಟಾಳೆ. ಏನ್ ಲಕ್ಷ್ಮಕ್ಕ, ಏನ್ ನೋಡ್ತಿದ್ಯಾ? ನೀನು ಒಬ್ಬಳೇ ಇರೋದು ಒಂದೆಲ್ಲ ಪಾಪ, ಅದಕ್ಕೆ ನಾನು ನೀನ್ ಒಬ್ಳು ಪೂರ್ತಕ್ ಸಾರು ಕೊಟ್ಟೆ ಅಷ್ಟೇ. ಹಾ ನೀನ್ ಇಲ್ಲೇ ಉಣ್ಣು ಅಂದ್ರೆ ಬ್ಯಾಡ ಅಂದೆ, ಅದಕ್ಕೆ ನಿನಗಷ್ಟೇ ಸಾರು ತಂದೆ. ಏನೊಂದ್ ಸ್ವಲ್ಪ ಜಾಸ್ತಿ ಕೊಟ್ಟಿದ್ರೆ ಈಕಿ ಗಂಟೆನಾದ್ರೂ ಒಕ್ಕುತ್ತೇನ.
ಏನೋ ಮೂರೊತ್ತು ತಿನ್ನೋ ಥರ ಸಾರು ಕೊಡ್ತಾಳೆ ಏನೋ ಅಂತ ಅನ್ಕೊಂಡಿದ್ಲು ಇವನು. ಅದು ನಾಟಿ ಕೋಳಿ ಸಾರು, ಹಾಂ ಮೂರೊತ್ತು ತಿನ್ನಕ್ಕೆ ಕೊಡ್ತಾರೆ ಈಕಿಗೆ. ಹಾಂ ಏನೋ ಕೋಳಿ ಸಾರ ಮಾಡಕರ ಬಂದಳಲ್ಲ ಅಂತ ಮಾತಿಗೆ ಉಣ್ ಬಾರೆ ಅಂತ ಕರ್ದೆ, ಸಾರು ಕೊಡು ಅಂತ ಕೇಳ್ತಾಳೆ. ಹ್ಞೂ ಈಕಿಗೆ ಹಾಂ ಸಾರು ಬೇರೆ ಕೊಡ್ಬೇಕು ಮೂರೊತ್ತು ಉಣ್ಣಕ್ಕೆ. ಹ್ಞೂ ಈಕಿ ಸೇರಾದ್ರೆ ನನ್ನ ಸವ ಸೇರು. ಹ್ಞೂ ನನ್ನನ್ನೇ ಯಾಮಾರ್ಸಕ್ ನೋಡ್ತಾಳೆ. ಬರ್ತೀನಿ ಕಣೆ ಸುಶೀಲಾ. ಹ್ಞೂ ಲಕ್ಷ್ಮಕ್ಕ, ಹೋಗ್ಬಾ, ಉಂಡ್ಬಿಟ್ಟು ಸಾರು ಹೆಂಗಿತ್ತು ಅಂತ ಹೇಳು. ಏನಂಗೆ ಒಂದು ತಪ್ಲಿ ಸಾರು ಕೊಟ್ಟಾಳೆ, ಉಂಡ್ಬಿಟ್ಟು ಹೆಂಗೈತಿ ಅಂತ ಹೇಳ್ಬೇಕಂತ ಈಕಿಗೆ. ಹ್ಞೂ ಸರಿ ಕಣೆ, ಉಂಡ್ಬಿಟ್ಟು ಹೇಳ್ತೀನಿ ತಗ ಹೆಂಗಿತ್ತು ಅಂತ ಹೇಳಿ. ಹ್ಞೂ ಬರ್ತೀನಿ ಕಣೆ ಮತ್ತೆ. ಹ್ಞೂ ಸರಿ ಹೋಗ್ಬಾ. ಹ್ಞೂ ಬರ್ತೀನಿ ಕಣಮ್ಮ. ಹ್ಞೂ ಹೋಗ್ ಬರ್ಲಿ. ನಾ ಅನ್ಕೊಂಡಿದ್ದೇ ಒಂದು, ಅದಾಗಿದ್ದೇ ಇನ್ನೊಂದು. ಅತ್ತೆ ನಡಿ, ಕೋಳಿ ಸಾರು ರೆಡಿ ಆಗೈತಿ. ಹ್ಞೂ ಅವತ್ತೇ ಕರಿ ಅಂತ ಹೇಳ್ತು. ಹ್ಞೂ ನಡಿ, ಹ್ಞೂ ಉದ್ಕ ಕುಡಿದ್ಬಿಟ್ಟು ಹೆಂಗೈ ಸಾರು ಅಂತ ಹೇಳು. ಹಾ ಸರಿ ಕಣೆ ಸುಶೀಲ. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮೂರಲ್ಲೂ ಈ ಥರ ಇದಾರಾ? ಏನೋ ಮಾತಿಗೆ ಉಣ್ಣಕ್ ಕರೆದ್ರೆ ಸಾರು ಕೊಡಿ ಮನೆಗೆ ಉಣ್ತೀವಿ ಅಂತ ಅತಿ ಆಸೆ ಪಡೋರು ಹಂಗೇನಾರ ಇದ್ರೆ, ನೀವೇನಾದ್ರೂ ನೋಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.